ಹೋಗಿ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ಕಳೆದ 7 ದಿನಗಳಿಂದ ತಿಳಿಸ್ತಾ ಇರ್ತೇನೆ. ಸೊ ನನ್ನ ಮೇಲೆ ತುಂಬಾನೇ ಸುಳ್ಳು ಆರೋಪಗಳು ಕೇಳಿ ಬಂದಿದೆ. ಈ ಸುಮಂತ್ ಎಂಬಂತ ಒಂದು ಹುಡುಗ ನನ್ನ ಮೇಲೆ ಮಾಡಿರುವಂತದ್ದು. ಅಂಡ್ ಅದರ ಜೊತೆ ಮಾಧ್ಯಮಗಳಲ್ಲೂ ಕೂಡ ತುಂಬಾನೇ ರೀತಿಯಾದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ದಾರೆ. ಈ ವೀಕ್ಷಕರೇ, ಇಷ್ಟು ದಿನ ನಾನು SITಯ ತನಿಖೆಯಲ್ಲಿದ್ದೆ. ಇಷ್ಟು ದಿನ ಅಂದ್ರೆ ಕಳೆದ 7 ದಿನಗಳಿಂದ. ಕಾರಣ ಏನು ಅಂದ್ರೆ, ಧರ್ಮಸ್ಥಳದ ಈ ಅನಾಥ ಶವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ನಮಗೆ ಶೇರ್ ಮಾಡಿ ಅಂತ SIT ಅವರು ಒಂದು ನೋಟಿಸ್ ಮುಖಾಂತರ ನನ್ನನ್ನು ಕರೆದಿರ್ತಾರೆ. ಆ ಒಂದು ಕಾರಣದಿಂದ ನಾನು SIT ಆಫೀಸ್ಗೆ ಹೋಗಿ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಕಳೆದ 7 ದಿನಗಳಿಂದ ತಿಳಿಸ್ತಾ ಇರ್ತೇನೆ. ಸೊ ಅದರಿಂದ
ತಾನೇ ಬಂದಿರೋ ಲುಕ್ ಇದು, ಕುಯ್ದ್ರು ಕಣ್ ಕೆಳಗಾಕಲ್ಲ.
ಇದ್ದ ಸಂದರ್ಭದಲ್ಲಿ ಈ ಕಳೆದ ಒಂದು ವಾರದಿಂದ ನನ್ನ ಮೇಲೆ ತುಂಬಾನೇ ಸುಳ್ಳು ಆರೋಪಗಳು ಕೇಳಿ ಬಂದಿದೆ. ಈ ಸುಮಂತ್
ಹೋಗಿ ಹುಚ್ಚೋಯ್ದು ಮಲಿಕ
ಎಂಬಂತ ಒಂದು ಹುಡುಗ ನನ್ನ ಮೇಲೆ ಮಾಡಿರುವಂತದ್ದು. ಅಂಡ್ ಅದರ ಜೊತೆಗೆ ಮಾಧ್ಯಮಗಳಲ್ಲೂ ಕೂಡ ತುಂಬಾನೇ ರೀತಿಯಾದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ದಾರೆ. ಈ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
SIT ತನಿಖೆಯಲ್ಲಿ ನನಗೆ ಆಗಾಗ್ತಾ ಇದೆ, ಈಗಾಗ್ತಾ ಇದೆ ಅಂತ. ಸೊ ಇದ್ರ ಬಗ್ಗೆ ನಾನು ಏನು ಈ ಮಾಧ್ಯಮಗಳು ಮತ್ತೆ ಈಗ SIT ತನಿಖೆಯಲ್ಲಿ ಏನಾಗ್ತಾ ಇದೆ ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ. ಸೊ ಈ ಒಂದು ವಿಡಿಯೋ ಮಾಡ್ತಾ ಇರುವಂತಹ ಒಂದು ಉದ್ದೇಶ ಏನು ಅಂದ್ರೆ, ಈಗ ಏನು ಸುಮಂತ್ ಎಂಬಂತ ಒಂದು ಹುಡುಗ ನನ್ನ ಮೇಲೆ ಆರೋಪಗಳನ್ನ ಮಾಡಿದ್ದಾನೆ ಏನು ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನ ಮಾಡೋದಕ್ಕೆ ನಾನು ದುಡ್ಡನ್ನು ತಗೊಂಡಿದ್ದೀನಿ, ಮತ್ತೆ ಆತನಿಗೂ
ಬೇಡ ಅಣ್ಣ, ಬೇಡ ಅಣ್ಣ. ಕೈ ಮುಗಿತೀನಿ.
ಕೂಡ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡೋದಕ್ಕೆ ಬಾ, ನನಗೆ ಹಣವನ್ನ ಕೊಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ ಅಂತ ಆರೋಪ ಮಾಡ್ತಾ ಇದ್ದೀನಿ. ಅಂಡ್ ಅದರ ಜೊತೆಗೆ ನ್ಯೂಸ್ ಅಲರ್ಟ್ನ ಚಂದನ್ ಗೌಡ್ರು ಯಾರಿದ್ದಾರೆ,
ಇನ್ ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದು ಮಲಿಕ.
ಸೊ ಅವ್ರಿಗೂ ಸಹ ನಾನು ಹಣ ಕೊಟ್ಟು ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನ ಮಾಡಿಸ್ತಾ ಇದ್ದೀನಿ ಅಂತ ಅವನು ಆರೋಪಗಳನ್ನ ಮಾಡಿದ್ದಾನೆ. ಅದರ ಜೊತೆಗೆ ಈಗ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ, ನಾನೀಗ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟದ್ದು ಏನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ಬಳಸಿದಂಥ ಕ್ಯಾಮ್ರಾವನ್ನ ಸೌಜನ್ಯ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೊಡಿಸಿದ್ದಾರೆ ಅಂತಾನು ಕೂಡ ಹೇಳಿದ್ದಾನೆ.
ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಸೊ ಇದ್ರ ಬಗ್ಗೆ ಎಲ್ಲ ನಾನು ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ ಅನ್ಕೋತೀನಿ ವೀಕ್ಷಕರೇ. ಈಗ ಆಲ್ರೆಡಿ ನ್ಯೂಸ್ ಅಲರ್ಟ್ನ ಚಂದನಣ್ಣ ಇದ್ರ ಬಗ್ಗೆ, ಅಂದ್ರೆ ಇವನ ಬಗ್ಗೆನೂ ಕೂಡ ಮತ್ತೆ ಇವನ ಹಿಂದೆ ಇದ್ದಂತಹ ವ್ಯಕ್ತಿಗಳನ್ನು ಕೂಡ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡಿಬಿಟ್ಟಿದೆ. ಎಲ್ಲ ಏನು
మన అందరినీ వదిలేసిపోయారు.
ಗಂಟೆಗೆ ಅವನ ವಿರುದ್ಧ ದೂರನ್ನ ದಾಖಲು ಮಾಡ್ತಾ ಇದ್ದೀವಿ. ಅವನು ಅಲ್ಲಿ ಬಂದು ನಮ್ಮ ವಿರುದ್ಧ ಏನು ಈ ಸುಳ್ಳು ಆರೋಪಗಳನ್ನ ಮಾಡಿದ್ದಾನೆ ನನ್ನ ವಿರುದ್ಧ, ಅದೆಲ್ಲವನ್ನೂ ಕೂಡ ಅಲ್ಲಿ ಅವನು ಸಾಬೀತನ್ನ ಮಾಡಬೇಕು, ಇಲ್ಲವಾದಲ್ಲಿ ಅವನು ಶಿಕ್ಷೆಗೆ ಒಳಪಡಬೇಕು ಅಂತ ನಾನು ದೂರನ್ನ ದಾಖಲು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಇದರಿಂದ ನನಗೆ ಅನ್ನೋದಕ್ಕಿಂತ ನಮ್ಮ ಮನೆಯವ್ರಿಗೆ ತುಂಬಾನೇ ನೋವು ಆಗಿದೆ ಅಂತಲೇ ಹೇಳ್ಬೋದು. ಈಗ ಏನು SITಗೆ ಹೋಗಿ ನಾನು ತನಿಖೆಗೆ ಒಳಪಟ್ಟಿದ್ದೆ, ಇದ್ರ ಬಗ್ಗೆ ಯಾವುದೇ ಒಂದು ಬೇಜಾರಿಲ್ಲ, ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರುವಂಥ ಸತ್ಯಗಳನ್ನು ಅವರಿಗೆ ತಿಳಿಸ್ತಾ ಇದ್ದೀನಿ ಅನ್ನುವಂಥದ್ರಿಂದ ನಾನು ಕೂಡ ಖುಷಿಯಾಗಿ ಹೋಗಿದ್ದಂಥದ್ದು. ಆದರೆ ಈ ಆರೋಪ ಏನು ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಇವನು ಮಾಡಿದ್ದಾನೆ, ಇದರಿಂದ ಅವ್ರಿಗೂ ಕೂಡ ತುಂಬಾನೇ ನೋವಾಗಿದೆ, ಅವರು ಕೂಡ ತುಂಬಾನೇ ಬೇಸರ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರು. ಹಾಗಾಗಿ ಇವನ ವಿರುದ್ಧ ನಾನು ಬರೀ ಎಕ್ಸ್ಪೋಸ್ ಮಾಡೋದ್ರ ಮುಖಾಂತರ ಮಾತ್ರ ಬಿಡಬಾರ್ದು, ಕಾನೂನು ಕ್ರಮವನ್ನು ಕೂಡ ಜರುಗಿಸಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ನಾನು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ನಾನು ಮತ್ತು ನಮ್ಮ ಮನೆಯವರು ಹತ್ತಾ ಇದ್ದೀವಿ. ಆದಷ್ಟು ಬೇಗ ಕಾನೂನಾತ್ಮಕವಾಗೂ ಕೂಡ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇದನ್ನು ಬಿಟ್ಟರೆ ಇನ್ನು SIT ತನಿಖೆಗೆ ಸಂಬಂಧಪಟ್ಟಂತೆ ಮಾತನಾಡುವಂಥ ಒಂದು ಅವಶ್ಯಕತೆಯೇ ಇಲ್ಲ ವೀಕ್ಷಕರೇ. ಖಂಡಿತವಾಗ್ಲೂ ತುಂಬಾನೇ ಅದ್ಭುತವಾಗಿ ನಡೀತಾ ಇದೆ. ಆ್ಯಂಡ್ then ಮಾಧ್ಯಮಗಳಲ್ಲಿ ಅದು ಇದು ಏನನ್ನ ತೋರಿಸ್ತಾ ಇದ್ದಾರೆ, ತೋರಿಸ್ಕೊಳ್ಳಿ. ಬಟ್ ತನಿಖೆಗೆ ಹೋಗಿ ಬಂದಿರೋದ್ರಿಂದ ನನಗೆ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದು. ಬಟ್ ಖಂಡಿತವಾಗ್ಲೂ ಸತ್ಯ ಆಚೆ ಬರೋದಿರುತ್ತೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಹೇಳ್ತೀನಿ. ಧರ್ಮಸ್ಥಳ ಶುದ್ಧಿ ಆಗುತ್ತೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಹೇಳ್ತೀನಿ ವೀಕ್ಷಕರೇ. ಸೊ ಇದಿಷ್ಟು ಈ ಒಂದು ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಅದೇ ಈ ತನಿಖೆಗೆ ಸಂಬಂಧಪಟ್ಟಂತೆ ಏನಾದ್ರು ಮಾಧ್ಯಮಗಳಲ್ಲಿ ಸುಳ್ಳು ವರದಿಗಳು ಬರ್ತಾ ಇದೆ, ಅದೆಲ್ಲವನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪೋಸ್ ಮಾಡ್ತೀನಿ.
ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ.
ಈಗ SIT sir,
ಸುಜಾತಾ ಭಟ್ ಪ್ರಕರಣದಲ್ಲೂ ಕೂಡ ನೀವು ವಿಡಿಯೋ ಮಾಡಿದ್ರಿ, ಅದು ಕೂಡ ಅದೇ ರೀತಿ ಆಯ್ತು.
ಇಲ್ಲ, ಸುಜಾತ
ಅದ್ರಲ್ಲಿ
ಭಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರ್ನಾಡು ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರ್ನಾಟಕ ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ. ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ ಅಂತ ನಾವು SIT ಮನೆ ಮಾಡಿದ್ದೀವಿ.
ನೀವು ಎಲ್ಲಿ ಉಳ್ಕತಾ ಇದ್ರಿ ಅಲ್ಲಿ ಇಷ್ಟು ದಿನ ಇದ್ರಲ್ಲ, ಯಾರು ನಿಮ್ಗೆ ಆಶ್ರಯ ಕೊಟ್ಟಿದ್ದು, ಎಲ್ಲಿ ಉಳ್ಕತಿದ್ರಿ,
ನಾವು ಉಳ್ಕೊಳ್ತಾ ಇದ್ದಿದ್ದು ಬಂದು ತನುಷ್ ಅಂತ ಇದ್ದಾರೆ, ಅಂದರೆ ಇವ್ರ ಸಂಬಂಧಿಕರೇ, ಅವ್ರನ್ನ ಮಹೇಶ್ ಶೆಟ್ಟಿ ಅವ್ರ ಸಂಬಂಧಿಕರೇ.
ಯಾರು ಸಂಬಂಧಿಕರು?
ಸೊ ನಮಗೆ ಬೇರೆ ಎಲ್ಲ ಉಳ್ಕೊಳ್ಳೋದಕ್ಕಾಗಲ್ಲ. ಈಗ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ ಅಂದರೆ ಈಗ ಹೋಗಿ ಆಬ್ವಿಯಸ್ ಎಲ್ಲಾದ್ರೂ ಉಳ್ಕೊಂಡ್ರೆ ನಮಗೆ ಗೊತ್ತು ಗ್ರೌಂಡ್ ರಿಪೋರ್ಟ್ ಮಾಡಿದ್ರಿಂದ ಸೇಫ್ ಇರಲ್ಲ. ಆ ಕಾರಣದಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸೊ ಈ ರೀತಿ ನಾವು ಅಂತ ಹೋದಾಗಲೆಲ್ಲ ಒಂದು 2 ದಿವಸ ನೆಕ್ಸ್ಟ್ ಎಕ್ಸಾಮೇಷನ್ ಇದ್ದಾಗಲೆಲ್ಲ ನಾನು ಹೋಗಿದಾಗ ಒಂದು 4-5 ದಿನ ಬಿಟ್ಟರೆ 2-3 ದಿನ ಈ ರೀತಿ ಹೋದಾಗ ಸೊ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರದ್ದು ಬೇರೆ ಇನ್ನೊಂದು ಮನೆ ಇದೆ, ಸೊ ಅಲ್ಲಿ ಉಳ್ಕೊಳ್ತಾ ಇದ್ದೆ.
ಈಗ ಬುರುಡೆ ಗ್ಯಾಂಗ್ ಅಂತ
ಈಗ SIT ತನಿಖೆಯಲ್ಲಿ ಸರ್ 16 ಸ್ಥಳಗಳಲ್ಲಿ ಅಗದಾಗ್ಲೂ ಕೂಡ ಏನ್ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನೋದನ್ನ ಯಾರಿಗೂ ಗೊತ್ತಿಲ್ಲ ಅನ್ನೋ ಮಾಹಿತಿ ನೀವು ಹೇಳ್ತಿದ್ರಿ.
ಯಾರಿಗೂ ಗೊತ್ತಿಲ್ಲ. ಹಾಂ,
ನಿಮ್ಮ ಇಂಟರ್ನಲ್ ಪ್ರಕಾರವಾಗಿ ನಿಮ್ಗೇನಾದ್ರು ಅಲ್ಲಿ ಮಾಹಿತಿ ಇದೆಯಾ, ಎಷ್ಟು ಎಷ್ಟು ಸ್ಥಳಗಳಲ್ಲಿ ಮೂಳೆ ಸಿಕ್ಕಿದೆ ಅನ್ನೋ ನಿಮ್ಗೇನಾದ್ರು ನೀವು ಅಲ್ಲಿ ಯಾಕೆಂದ್ರೆ ತುಂಬಾ ಓಡಾಡಿದ್ರಿ, ಗ್ರೌಂಡ್ ರಿಪೋರ್ಟ್ ಗೊತ್ತಾಗಿದೆ ನಿಮ್ಗೇನಾದ್ರು?
ಗ್ರೌಂಡ್ ರಿಪೋರ್ಟ್.
ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ಏನು ಹೇಳೋಕ್ಕಾಗಲ್ಲ ಈಗ. ಅದಕ್ಕೆ SITಯಿಂದ ಬಂದಾಗಲೇ ಹೇಳಬೇಕು. ಮತ್ತೆ ಈಗಿದ್ದು ಬಂದು ಮತ್ತೆ ಅದು ಆರೋಪ ಸುಳ್ಳು ಅಂತಾದರೆ, ಸುದ್ದಿ ಸುಳ್ಳು ಅಂತಾದರೆ ಬೇಡ, SITಯಿಂದ ಬರುತ್ತೆ.
SIT ತನಿಖೆ ಎದುರಿಸೋಕೆ ನೀವು ರೆಡಿ ಇದ್ದೀರಿ ಅಥವಾ ನಿಮ್ಮ ಈಗ ಬುರುಡೆ ಗ್ಯಾಂಗ್ನಲ್ಲಿ ಅಭಿಷೇಕ್ ಸಹ ಇದ್ದಾರೆ, ಆ ಥರದ್ದೆಲ್ಲ ವಿಚಾರ ಚರ್ಚೆ ಇದೆ.
ಖಂಡಿತ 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 ಖಂಡಿತ. ಅಲ್ಲ, ಈಗ ಹೇಳ್ತಾ ಇದ್ದಾರಲ್ಲ, ಈ ಆರೋಪಗಳೆಲ್ಲ ಕೇಳಿ ಬಂದರೆ ನಾನು ಇವತ್ತು ಇಲ್ಲಿ ಇರಲಿಲ್ಲ, ನಾನು ಇವತ್ತು ಜೈಲಿನಲ್ಲಿ ಇರಬೇಕಾಗಿತ್ತು.
ಬಂತ ಏನು?
ಯೂಟ್ಯೂಬಿಂದ ನಾವು ಏನು ಶ್ರಮ ಹಾಕಿರ್ತೀವಿ, ನಾವೇನು ಎಫರ್ಟ್ಗಳು ಹಾಕಿರ್ತೀವಿ, ಅದಕ್ಕೆ ನಮಗೆ ಯೂಟ್ಯೂಬಿಂದ ಬರುತ್ತೆ.
ವ್ಯೂಸ್ ಇಂದ ಬರೋ ಅಂತ ಹಣ.
ಮನಿ ಫಂಡಿಂಗ್ ಆಗಿಲ್ಲ ನಿಮಗೆ.
ಅದನ್ನು ಬಿಟ್ಟರೆ ಬೇರೆ ಆ ಕಡೆಯಿಂದ ಹೊರಗಡೆಯಿಂದ ಆಗಲಿ 1 ರೂಪಾಯಿ ಫಂಡ್ಸ್ ಬಂದಿದೆ ಅನ್ನುವಂಥದ್ದು, 1 ರೂಪಾಯಿ ಟ್ರಾನ್ಸಾಕ್ಷನ್ ಇಸ್ಕೊಂಡಿದ್ದೀವಿ, ಹಿಂಗೆ ಇಸ್ಕೊಂಡಿದ್ದೀವಿ, ಯಾವುದಾದ್ರೂ ಬೇರೆ ವಿಚಾರಕ್ಕಾದರೂ ಸರಿ, ಏನೋ ಅಂಗಡಿಗೆ ಹೋಗಿ ಬರೋದಕ್ಕೆ ಅದಕ್ಕೆ ಇದಕ್ಕೆ ಅನ್ನುವಂಥದ್ದಾದರೂ ಸರಿ, ತಂದು ಪ್ರೂವ್ ಮಾಡಿಬಿಡ್ಲಿ, ನಾನು ಒಪ್ಕೊಳ್ತೇನೆ.
ಕೇವಲ ಸುಮಂತ್ ಮಾತ್ರ ಅಲ್ಲ ಸರ್, ಬೇರೆ ತುಂಬಾ ಸಂಘಟನೆಗಳು ಕೂಡ ಇದು ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಅನ್ನೋದನ್ನೇ ಪ್ರತಿಪಾದನೆ ಮಾಡ್ತಿದ್ದಾರೆ.
ಅಲ್ಲ, ಧರ್ಮಸ್ಥಳ ಅಂದರೆ ಆ ಊರಿನಲ್ಲಿ ಘಟನೆ ನಡೆದ್ರೆ ಹೇಳಲೇಬಾರ್ದಾ? ದೇವಸ್ಥಾನ ಏನಾದ್ರು ಮುಂದೆ ತಂದಿದ್ದಾರಾ? ದೇವಸ್ಥಾನದಲ್ಲಿ ಈ ರೀತಿ ಆಗ್ತಿದೆ ಅಂತ ಹೇಳ್ತಿದ್ದಾರಾ? ನಡೆದಿರುವಂಥ ಧರ್ಮಸ್ಥಳ ಗ್ರಾಮದಲ್ಲಿ ಅಂತ ಇದ್ದಾರೆ, ಧರ್ಮಸ್ಥಳದಲ್ಲಿ ಅಂತ ಇದ್ದಾರೆ. ಈಗ ಚಂದ್ರಾಯಪಟ್ಟಣದಲ್ಲಿ ಏನೋ ಒಂದು ಆಗ್ತಾ ಇದೆ ಅಂದರೆ, ಇಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಇದ್ದರೆ ಆ ದೇವಸ್ಥಾನದ ವಿರುದ್ಧ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ,
ನಿಮ್ಮ ಕಣ್ಣು ಮುಂದೆ ನಡೆದಿದ್ದಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡೋದು ಬೇರೆ, ಆದ್ರೆ ನೀವು 15 ವರ್ಷ 20 ವರ್ಷ ಆಗದಿರೋ ಹಿಂದೆ ನಡೆದಿರ್ತಕ್ಕಂಥ ವಿಚಾರಗಳನ್ನ ಈಗ ಪ್ರಸ್ತಾಪ ಮಾಡಿದ್ರೆ ನಿಮ್ಗೆ ಅಷ್ಟು ವಯಸ್ಸಾಗಿಲ್ಲ, ಹೇಗೆ ಅದನ್ನೆಲ್ಲ ಕಂಟೆಸ್ಟ್ ತಗೋತೀರಾ?
ಅಲ್ಲ ನಾನೇ ಹೇಳ್ತಿಲ್ಲ, ಅಲ್ಲ ಅದನ್ನು ನಾನೇ ಹೇಳ್ತಿಲ್ಲ, ಅದನ್ನ ನೋಡಿದಂಥವ್ರು ಸಾಕ್ಷಿಗಳು ಬಂದು ಹೇಳ್ತಾ ಇದ್ದಾರೆ.
ಅಂದ್ರೆ ನೀವು ಯಾವ್ದನ್ನು ಹೇಳ್ತಿಲ್ಲ, ಎಲ್ಲ ಜನ ಏನ್ ಮಾತಾಡ್ತಿದಾರೆ ಅದನ್ನ ನೀವು ಮಾಡ್ತಾ ಕಂಟೆಂಟ್ಗಳು ಮಾಡ್ತಾ ಇದ್ದೀರ.
ಜನಗಳು ಅವ್ರು ನೋಡಿದರೆ ಅವರೇ ಸಾಕ್ಷಿಗಳು, ಅವ್ರುಗಳ ಮುಂದೆ ಹೇಳ್ತಾ ಇರೋದನ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ಸಂಬಂಧಪಟ್ಟ ಹೋರಾಟಗಾರರು ಅವರು ಏನು ಸಾಕ್ಷಿಗಳನ್ನ ಇಟ್ಕೊಂಡಿದ್ದಾರೆ, ಅವ್ರುಗಳು ಮಾತಾಡ್ತಾ ಇದ್ದಾರೆ. ಸೊ ಅವ್ರದ್ದು ನಾನು ಮಾತನಾಡ್ಸಿದ್ದೀನಿ.
ಈಗ ಅಭಿಷೇಕ್, ನಿಮ್ಮನ್ನ ಈಗ SIT ಅವರು 3 days ವಿಚಾರಣೆ ಮಾಡಿದ್ರು, ನಿಮ್ಮಿಂದ ಏನಾದ್ರು ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಸಿಗ್ತದೆ ಅಂತ ತಗೊಂಡಿದ್ದಾರೆ?
ಹಾಂ, ಅದೇ ನಾನು ಸಂಬಂಧಪಟ್ಟ ಏನೇನು ವಸ್ತುಗಳನ್ನು ಯೂಸ್ ಮಾಡಿದೆ, ನನ್ನ ಹತ್ರ ಏನೇನಿತ್ತು ಅದೆಲ್ಲ ತೊಗೊಂಡೋಗಿ ಕೊಟ್ಟಿದ್ದೀನಿ. ಯಾಕಂದರೆ ಅದೆಲ್ಲವೂ ಕೂಡ ನಾನು ಬರೀ ಬಾಯಿ ಮಾತಿನಲ್ಲಿ ನಾನು ಈ ರೀತಿ ನೋಡಿದ್ದೀನಿ, ನನಗೆ ಅವರು ಇವ್ರನ್ನ ಈ ರೀತಿ ಮಾತಾಡ್ಸೋದು ಅಂದ್ರೆ ಆಗಲ್ಲ, ಅದಕ್ಕೆ ಪ್ರೂಫ್ ಕೊಡಬೇಕಲ್ಲ. ನನ್ನ ಹತ್ರ ಇದ್ದಿದ್ದು ಏನೇನು ದಾಖಲೆಗಳಿತ್ತು ಎಲ್ಲವನ್ನು ಕೂಡ ಅವರಿಗೆ ಸಬ್ಮಿಟ್ ಮಾಡಿದ್ದೀನಿ.
ಈಗ ಸಹಜವಾಗಿ ಎಲ್ರಿಗೂ ಒಂದಷ್ಟು ಪ್ರಶ್ನೆಗಳಿದೆ ಪಬ್ಲಿಕ್ಸ್ ಅಲ್ಲಿ.
ಹ್ಞೂ
ಈಗ ನೀವು ಧರ್ಮಸ್ಥಳ ಗ್ರಾಮದಲ್ಲಿ ಏನು ನಡೆದಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ಸೊ ಅದೇನು ನಡೆದಿದೆ ಅಂತಕ್ಕಂಥ ವಿಚಾರ ಇದೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಈಗ ಡಿಗ್ಗಿಂಗ್ ಮಾಡಿದ ವಿಚಾರ ಇರ್ಬೋದು, ಎಲ್ಲವನ್ನೂ ಕೂಡ ಒಂದು ಪ್ರೀ ಪ್ಲಾನ್ಡ್ ಆಗಿ ಮಾಡಿಕೊಂಡು ಮಾಡಿದ್ರೆ ಅದಕ್ಕೆ ಕೆಲವೊಂದು ಯೂಟ್ಯೂಬರ್ಸ್ಗಳು ಕೂಡ ಬೆಂಬಲ ಕೊಟ್ಟಿದ್ದಾರೆ ಅಂತಕ್ಕಂಥ ಚರ್ಚೆಗಳು, ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅದಕ್ಕೆ ಸಂಬಂಧಪಟ್ಟಂಗೆ?
ಅಲ್ಲ, ಅದನ್ನು ಹೇಳ್ದವ್ರನ್ನೇ ಕೇಳಬೇಕಿತ್ತು, ಅವ್ರಿಗೆ ಎಲ್ಲಿಂದ ಯಾರು ಹೇಳಿದರು? ಅಲ್ಲ, ಯಾರು ಹೇಳಿದರು ಅಂತ. ಈಗ ಬರೀ ಯೂಟ್ಯೂಬರ್ಸ್ ಕೇಳಿದ ತಕ್ಷಣ SIT ಆಯಿತಾ? ಅಥವಾ ಅದೇ ಈಗ ಒಂದು ಆರೋಪ ಕೇಳಿ ಬಂದಿದೆ, ಅವನೊಬ್ಬರು ಮುಂದೆ ಬಂದಿದ್ದಾನೆ, ಅವನ ಮೇಲೆ SIT ತನಿಖೆ ಆಗಿದೆ, ನಡೀತಿದೆ. ಅದನ್ನು ಬಿಟ್ಬಿಟ್ಟು ನಾನು ನಾಳೆ ಇನ್ನೊಂದು ಎಲ್ಲೋ ಹೇಳ್ತೀನಿ, ಚನ್ನರಾಯಪಟ್ಟಣದಲ್ಲಿ ಯಾರೋ ಊತ ಹಾಕ್ಸಿದಾನಂತೆ, ಅವ್ನು ನನಗೆ ಹೇಳಿದ್ದ ಅಂತ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ ತಕ್ಷಣ ಇಲ್ಲಿ ಬಗೆಯಲ್ಲ ಅಲ್ಲ ಅವ್ರುಗಳು.
ಯಾಕೆ ಪ್ರಶ್ನೆ ಬರ್ತದೆ ಅಂದ್ರೆ, ಈಗ ಆಯ್ತು ಒಂದು 16ನೇ ದಿನದವರೆಗೂ ಕೂಡ ಆತ ತೋರಿಸಿದ ಜಾಗ ಎಲ್ಲ ಬಗದಾಗ ಏನೋ ಸಿಗ್ಲಿಲ್ಲ ಅಂತ ಆದಾಗ ಸಹಜವಾಗಿ ಎಲ್ರಿಗೂ ಕುತೂಹಲ ಶುರುವಾಯ್ತು, ಪ್ರಶ್ನೆ ಶುರುವಾಯ್ತು, ಏನಿದೆ ಇದ್ರ ಹಿನ್ನೆಲೆ ಏನಂತ.
ಹಾಂ, ಅಲ್ಲ
ಅದಕ್ಕಾಗಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲ ಸಿಗ್ಲಿಲ್ಲ ಅಂತ ಯಾರು ಹೇಳಿದ್ದು? ಸಿಕ್ಕಿದ್ರು ಅಂತ ಸಿಕ್ಕಿದ್ರು ಯಾರಾದ್ರು ಹೇಳಿದಾರ? ಸಿಕ್ಕಿಲ್ಲ ಅಂತ ಸಿಗದೇ ಇದ್ದವ್ರು ಯಾರಾದ್ರು ಹೇಳಿದಾರ? ಇಲ್ಲಿವರೆಗೂ SITಯಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಇಲ್ಲಿವರೆಗೂ ಏನು ಮೇಲ್ನೋಟಕ್ಕೆ ಏನು ಕಾಣ್ತದೆ, ಕಾಡಿಗೆ ಹೋಗ್ತಾರೆ, ಕಾಡಿಗೆ ಬರ್ತಾರೆ, ಏನೋ ಒಂದು ಯಾವುದೋ ಒಂದು ಬಂಗ್ಲೆ ಗುಡ್ಡಲ್ಲಿ ಒಂದು ಪಾಯಿಂಟಲ್ಲಿ ಮೂಳೆ ಸಿಕ್ತು ಅನ್ನೋಂಥದ್ದು ಎತ್ಕೊಂಡು ಹೋಗ್ಬೇಕಾದ್ರೆ ಬಕೆಟಲ್ಲಿ ಕಾಣಿದೆ. ಅದನ್ನು ಬಿಟ್ಟರೆ ನೆಕ್ಸ್ಟು ಇದೋ ಕರ್ಕೊಂಡು ಹೋದ್ರೆ, ಬೆಂಗಳೂರಿಗೆ ಕರ್ಕೊಂಡು ಹೋದ್ರೆ ಮೇಲ್ನೋಟ ಕಾಣ್ತದೆ, ಒಳಗಡೆ ಏನಾಗ್ತಾದೆ ಅನ್ನುವಂಥದ್ದು ಯಾರಿಗಾದ್ರೂ ಗೊತ್ತಾ?
ಅಲ್ಲ, ಯಾಕೆ
ಈಗ
ಸರ್, ನಿಮ್ಗೇನಾದ್ರು ಗೊತ್ತಾ ಸರ್?
ದೂರುದಾರ ಜೈಲಲ್ಲಿದ್ದಾನೆ,
ದೂರುದಾರ ಆರೋಪಿ ಆಗ್ತಾನೆ,
ಹಾಂ ಹಾಂ
ದೂರುದಾರ ಜೈಲಲ್ಲಿದ್ದಾನೆ.
ದೂರುದಾರ ಆರೋಪಿ ಆದಾಗ ಹಂಗಾಗಿ ಸಹಜವಾಗಿ ಅದು ಹೇಳಿಲ್ಲ ಅಂದ್ರೆ ಗೊತ್ತಾಗ್ಬಿಡುತ್ತಲ್ವಾ?
ಸತ್ಯ ಆಗಿರ್ ದೂರುದಾರ ಯಾಕೆ ಜೈಲಿಗೆ ಹೋಗ್ತಿದ್ದ ಅನ್ನೋದು ಒಂದು ಸಹಜ ಪ್ರಶ್ನೆ.
ಅದು ಕಾನೂನಲ್ಲಿ ಅವನೇನಾದ್ರು ತಪ್ಪು ಮಾಡಿರಬೇಕು ಅಥವಾ ಏನಾದ್ರು ಅವನೇನೋ ಅವನದು ಒಳಗಡೆ ಬಿಟ್ಟು SITಲಿ ಏನು ನಡೆದಿದೆ ಅಂತ ಗೊತ್ತಿಲ್ಲ. SIT
ಈಗ ನಿಮ್ಗೆ ಈ ಎಲ್ಲ ಪ್ರಕರಣಗಳು ನೀವು ಕೂಡ ಗಮನಿಸ್ತಾ ಇದ್ದೀರಿ, ನೀವು ಒಂದಷ್ಟು ವಿಡಿಯೋಗಳು ಕೂಡ ಮಾಡಿದಿರಿ. ಈ ಪ್ರಕರಣ ತನಿಖೆ ಆಗ್ತಿದೆಯಲ್ಲ, ಇದು ಏನು ಸತ್ಯ ನ್ಯಾಯ ಸಿಗ್ತದ? ನೀವೇನು ಕೆಲವೊಂದು ಪ್ರಶ್ನೆಗಳು ಮಾಡ್ತಾ ಹೋಗಿದ್ರಿ, ಅದೇ ರೀತಿ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೇನು ಅನ್ಸುತ್ತೆ?
ನಮಗಾಗಲಿ ಅಥವಾ ನನ್ನ ಜೊತೆ ಇರೋರ್ಗಲಿ, ಹೋರಾಟಗಾರರಾಗಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇಯ್ನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ.
ಯಾವುದೋ ಒಂದು ಹೋಟ್ಲಲ್ಲಿ ನೀವು ಮೀಟ್ ಆದೆ, ಆ ಹೋಟ್ಲಲ್ಲಿ ನಾವು ಅಂತ ಸಂದರ್ಭದಲ್ಲಿ ಸಮೀರ್ ಮಾಡಿರುವಂತಹ AI ವಿಡಿಯೋಗಳೇನಿತ್ತು ಆ ವಿಡಿಯೋಗಳು ಪ್ರಮೋಟೆಡ್ ಮಾಡೋಕ್ಕಾಗೆ ಹಣ ಕೊಡ್ತಿದ್ರು ಟಿಮ್ರೋಡಿ ಗ್ಯಾಂಗ್ ಅವರು.
ಹಾಂ ಹಾಂ
ಈ ವಿಚಾರವನ್ನ ನನ್ನ ಜೊತೆ ಅಭಿಷೇಕ್ ಹೇಳ್ಕೊಂಡಿದ್ದ, ನೀನು ಬೇಕಾದ್ರೂ ಮಾಡಿದ್ರೆ ವ್ಯೂಸ್ ಜಾಸ್ತಿ ಆಗುತ್ತೆ, ಜೊತೆಗೆ ಅದ್ರ ಎಷ್ಟೋ 300-400 ಕಂಟೆಂಟ್ ಕ್ರಿಯೇಟರ್ಗಳು ಅದ್ರ ಜೊತೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಆತ ಮಾಡಿದಂತ ಪ್ರಮುಖ ಆರೋಪಗಳಲ್ಲಿ ಮುಖ್ಯವಾದದ್ದು.
ಹ್ಞೂ ಹ್ಞೂ ಅಲ್ಲ, ಅವನ ಹತ್ರ ದಾಖಲೆ ಇದೆಯಾ ಕೇಳಬೇಕಿತ್ತು. ಈಗ ಟ್ರೋಲ್ ಪೇಜಸ್ಗಳಿಗೆ ಅಷ್ಟು ಜನ ಪ್ರಮೋಟ್ ಮಾಡಿಸ್ಕೊಂಡಿದ್ದಾರೆ ಅಂದರೆ, ಸೊ ಒಂದು PR ಅಂತ ಇರ್ತಾರೆ, ಅವ್ರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ದು ಅಥವಾ ಅವ್ರುಗಳಿಗೆ ತಲುಪಿಸಿದ್ದು ಈ ರೀತಿ ಒಂದು ವ್ಯವಹಾರ ನಡೆದಿದೆ ಅಂದರೆ ಅದ್ರದ್ದು ಮಧ್ಯೆ ಏನಾದರೂ ಒಂದು ಪ್ರೂಫ್ ಇರಲೇಬೇಕು, ಅದನ್ನು ತೊಗೊಂಡು ಬರಲಿ ಅಷ್ಟೇ. ಈಗ ನೋಡಿ, ಅವನ ಜೊತೆ ನಾನು ಅವತ್ತು ಬಟ್ಟೆ ಅಂಗಡಿ ಓಪನಿಂಗ್ ಹೋದಾಗ ಒಂದು 20 ನಿಮಿಷ ಊಟ ಆದಮೇಲೆ ಒಂದು ಜ್ಯೂಸ್ ಕುಡಿಯೋಣ ಅಂತ ಕರ್ಕೊಂಡು ಹೋಗಿದ್ದು
ಎಲ್ಲಿ?
ಕ್ಯಾಮ್ರಾ ಕಡೆ ನೋಡ್ಕೊಂಡು ಮಾತಾಡೋಣ.
KR ಪೇಟೆ.
ಕೇರ್ಪೇಟೆಯಲ್ಲೇ ಕರ್ಕೊಂಡು ಹೋಗಿದ್ದು ನಿಜ. ಬಟ್ ಒಂದು 10ರಿಂದ 15 ನಿಮಿಷ ಮಾತಾಡಿರ್ಬೋದು. ಈಗ ಏನು ಮಾಡ್ತಾ ಇದ್ದಾನೆ ಅದೆಲ್ಲ ಸುಳ್ಳು. ಬಟ್ ಅದೇ ತನಿಖೆ ಅವನು ಪ್ರೂಫ್ ತಗೊಬಂದು ತೋರಿಸ್ಲಿ, ನಾನೇ ಒಪ್ಕೋತೀನಿ.
ಏನು ಸೋರ್ಸ್ ಏನು ಸರ್ ನೀವು ಈ ರೀತಿ ಎಲ್ಲ ಯೂಟ್ಯೂಬ್ ಚಾನಲ್ ಮಾಡಿ ಅದ್ರ ಪರ ವಿರೋಧ ಮಾತಾಡ್ತೀವಿ, ಏನು
ಇಲ್ಲ, ಪರ ವಿರೋಧ ಅಂತ ಏನಿಲ್ಲ, ಏನು ಸತ್ಯ ನಡೀತಿದೆ ಅದು ತೋರಿಸ್ತಾ ಇದ್ದೀವಿ. ಅದೇ ಅದರಲ್ಲಿ ಏನು ಬಂತು ಪರ ವಿರೋಧ?
ನಿಮಗೆ ಒಂದು ಸೋರ್ಸ್ ಇರಬೇಕಲ್ಲ, ಒಂದು ಕಂಟೆಂಟ್ ಇದ್ರೆ ಮಾತ್ರ ಮಾತಾಡೋಕ್ಕೆ ಏನು?
ಅಲ್ಲ, ಕಂಟೆಂಟನ್ನು ತನಿಖೆ ಆಗ್ತಾಯಿದೆ, ಅದರ ಮೇಲೆ ನ್ಯೂಸ್ಗಳು ನೀವು ಹೇಗೆ ಮಾಡ್ತಾ ಇದ್ದೀರ ಅದೇ ರೀತಿ ನಾವು ಮಾಡ್ತಾ ಇದ್ದೀವಿ. ಬಟ್ ನೀವುಗಳು ಈಗ ಏನೋ ವಿಷಯ ಈಗ ಆಚೆ ಬಂದ ತಕ್ಷಣ ಮಾಡ್ತಾಯಿದ್ರ, ನಮಗೆ ಒಳ ಒಳಗಡೆಯಿಂದ ಕೇಳ.
ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್.
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹ್ಮ್.
ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್. ಹ್ಮ್. ಹ್ಮ್.
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾ ಹೆಸ್ರು ಹೇಳಿದ್ರು ನಂಗ್ ಮರ್ತೋಯ್ತು.
ಹ್ಮ್.
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಹ್ಮ್, ವೈರಲ್ ಏನೋ ಐತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು.
ಹ್ಮ್.
ನೋಡಿ, ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರುಗಿಸ್ತವ್ರೆ, ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರುಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ.
ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ್ ಲೀಸ್ಟ್ ಅಲ್ಲೇ ಇರ್ಲಿಲ್ಲ.
ಹ್ಮ್.
ಇವ್ರುಗಳು ಮಾತ್ರ ಇದ್ರು.
ಹ್ಮ್. ಹಲೋ.
ಹಲೋ ಬ್ರೋ, ಬಿಸಿನೇ ಇಲ್ಲ ಬ್ರೋ.
ವಿಡಿಯೋ.
ಆ ಚಾನಲ್ ಅವ್ರು ಈ ಚಾನಲ್.